ಹಾಯ್ ಹಲೋ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ ಐ ಇನ್ಸೈಡರ್. ನಾನು ನಾಗವನ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ಸೂತ್ರಧಾರಿ ತಂಡ ಇದೆ, ಬನ್ನಿ ಮಾತಾಡಿಸ್ತವನ್ನ. ಚಂದನ್ ಸರ್ ಹಾಯ್, ನಮಸ್ತೆ. ಮೇಡಮ್ ನಮಸ್ತೆ.
ನಮಸ್ಕಾರ ನಾಗು.
ಸರ್ ನಮಸ್ ನಮಸ್ತೆ ಸರ್. ಹೇಳಿ, ಹೆಂಗ್ ನಡೀತಾ ಇದೆ ಪ್ರಮೋಷನ್? ಸೂತ್ರಧಾರಿ ಯಾರು ಸೂತ್ರಧಾರಿ ಮೂರು ಜನದಲ್ಲಿ?
ನಿಮ್ಗೆ ಯಾರು ಕಾಣ್ತಾರೆ?
ಅವರೇ ಇಲ್ಲ,
ಇಲ್ಲ ಇವರು.
ಇವರು ಇವರು ಇವರು
ಹಾಗಾದ್ರೆ ಇವ್ರೆ.
ಇವರು ಕೈ ಬೇಡಿ ಯಾರ್ಗ್ ಹಾಕಿದ್ವಿ ನೋಡಿ ಹಿಂದ್ಗಡೆ.
ಅದೇ ಸರ್ ನೋಡ್ಬೇಕು.
ನಿಮ್ ಪ್ರಕಾರ ಯಾರು?
ನನ್ನ ಪ್ರಕಾರ ನೀವೇ ಅನ್ಸುತ್ತೆ
ಓ ಕರೆಕ್ಟ್.
ಇಲ್ಲಿವರೆಗೆ ಯಾರು ಕಂಡಿಲ್ಲ.
ಸರ್. ಹೇಳಿ, ಹೇಗ್ ನಡೀತಾ ಇದೆ ಪ್ರಮೋಷನ್ಸ್ ಎಲ್ಲ?
ಪ್ರಮೋಷನ್ಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಇಷ್ಟೊತ್ತು ಓಕೆ ಓಕೆ ಆಗಿತ್ತು, ನೀವು ಬಂದ್ರಲ್ಲ,
ಈಗ ಚೆನ್ನಾಗಾಗತ್ತೆ,
ಹ್ಮ್
ಇವಾಗ ಜೋಶ್ ಬಂತು, ನಮ್ ಮೂರ್ ಜನಕ್ಕೂ ಜೋಶು.
ಜೋಶ್ ಆಗಿದೆ ಈಗ.
ಹೌದಾ ಸರ್.
ಹ್ಮ್
ಸರ್ ಚಂದನ್ ಸರ್ ಹೇಳಿ, ಆ, ನಿಮ್ಮ ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದೀರಾ, ಆ, ಅಂದ್ರೆ ಆ, ಇದು ಅಂದ್ರೆ ಆ ಪೊಲೀಸ್ ಕಾಕಿ ಇದೆ, ಒಂದು ಇದಿದೆ, ಪವರ್ ಇದೆ, ಹಾಕ್ದವರೆಲ್ಲ ಸ್ಟಾರ್ ಆಗಿದ್ದಾರೆ, ಇವಾಗ ನೀವು ಹಾಕಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿದೆ, ಒಳ್ಳೆ ಫೀಲ್ ಅಪ್, ನಿಜವಾಗ್ಲೂ ರಿಯಲಿ ಗುಡ್ ಫೀಲ್.
ಹ್ಮ್
ನನ್ ನನ್ನ ಲೈಫಲ್ಲೇ ನಾನು ಅನ್ಕೊಂಡಿರ್ಲಿಲ್ಲ ನಾನೊಂದು ಸಿನಿಮಾ ಮಾಡ್ತೀನಿ, ಆ ಸಿನಿಮಾ ಫಸ್ಟ್ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಪೊಲೀಸ್ ಕ್ಯಾರೆಕ್ಟರ್ ಆಗಿರುತ್ತೆ ಅಂತ ಯಾವತ್ತೂ ನಾನು ಇಮ್ಯಾಜಿನು ಮಾಡಿರ್ಲಿಲ್ಲ. ಸೊ ನವರಸನ್ ಅವರು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು chandan shetty ಹತ್ರ ಒಂದು ಪೊಲೀಸ್ ಕ್ಯಾರೆಕ್ಟರ್ನೂ ಮಾಡಿಸ್ಬೋದು ಅನ್ನೋದು ಅವರ ಫುಲ್ ಕಂಪ್ಲೀಟ್ ಅವರ ಒಂದು ಐಡಿಯಾಲಜಿ ಅದು.
ಹ್ಮ್
ಸೊ ಅದನ್ನ ಅವರು ಏನ್ ಹೇಳಿದಾರೆ ಡೈರೆಕ್ಟರ್ ಮತ್ತೆ ನಮ್ಮ ಪ್ರೊಡ್ಯೂಸರು, ನನ್ನ ಒಂದು ಕ್ಯಾರೆಕ್ಟರ್ ತರ ಇಟ್ಕೊಂಡು ನನ್ಗೊಂದು ಪೊಲೀಸ್ ಯೂನಿಫಾರ್ಮ್ ಹಾಕ್ಸ್ಬಿಟ್ಟು, ನೋಡಿ ಸರ್ ಹಿಂಗೆ ಹಿಂಗಿದೆ ಹಿಂಗಿದೆ ಹಿಂಗೆ ಹಿಂಗ್ ಮಾಡ್ಬೇಕು ನೀವು, ಕೈಗೊಂದು ಗನ್ ಕೊಟ್ರು, ಒಂದು ಪೊಲೀಸ್ ಜೀಪ್ ಕಳ್ಸಿದ್ರು. ಆ ಫೀಲೇ ಬೇರೆ, ಅದು ಅಲ್ಟಿಮೇಟ್.
ಸರ್ ನೀವ್ ಹೇಳಿ, ಇವಾಗ ಪ್ರೊಡ್ಯೂಸರ್ ಆಗಿದ್ರಿ, ನಿರ್ದೇಶಕರಾಗಿದ್ದೀರಿ, ಇದ್ರೇನೋ ವಿಲನ್ ಎಲ್ಲ ಮಾಡ್ತಾ ಇದ್ದೀರಾ?
ಪ್ರೊಡ್ಯೂಸರ್ ನಿರ್ದೇಶಕ ಮುಂಚೆ ನಾನು ಹೀರೋ ಐದು ಸಿನಿಮಾ.
ಹಾ ಓ
ಐದ್ ಸಿನಿಮಾ.
ಹಾ,
ಯಾವುದು ಸರ್?
ರಾಕ್ಷಸಿ, ವೈರ, ಸೈಕೋ ಶಂಕರ, ಆಕರ ರಾತ್ರಿ.
ಹಾ ಸರ್, ಈಗ ವಿಲನ್ ಇಂದ ಅಲ್ಲ, ಹೀರೋ ಇಂದ ವಿಲನ್ ಆಗಿದ್ದೀರಾ ಈಗ, ಡಾಲಿ ತರ ನೆಕ್ಸ್ಟ್ ಹೀರೋ ಆಗ್ತೀರಾ ವಾಪಸ್?
ವಿಲನ್ ಅಲ್ಲ ಇದು, ಹೆಂಗಂದ್ರೆ ಒಂದು ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತಲ್ಲ, ಒಂದು ಎರಡು ಎರಡು ನಿಮಿಷ ಮಾತ್ರ ಒಂದು ಪಾತ್ರ ಮಾಡ್ಬೇಕಾಗಿತ್ತು.
ಹಾ
ನಾವು ಬೇರೆ ಯಾರನ್ನ ಮಾಡ್ಸೋಣ ಅವ್ರು ಮಾಡ್ಸೋಣ ಅಂತ ಹುಡುಕ್ತಾ ಇದ್ವಿ. ಇದರಲ್ಲಿ ನಮ್ಮ ಸಿನಿಮಾದ ನಾಯಕ ನಟರು ಏನ್ ಮಾಡಿದ್ರು, ಆ ಕ್ಯಾರೆಕ್ಟರ್ ನೀವೇ ಮಾಡಿ ಅಂತ ಹೇಳಿ ಫಸ್ಟ್ ಡೈರೆಕ್ಟರ್ ಹೇಳಿದ್ರು ನನಗೆ, ಸರ್ ಆ ಪಾತ್ರ ನೀವು ಮಾಡಿ ಅಂತ.
ಹ್ಮ್ ಹ್ಮ್
ನಾನು ಏ ಬೇಡ ಮಗ ನನ್ನ, ಯಾಕಂದ್ರೆ ನಾನು ಆಕ್ಚುಲಿ ಪ್ರಿಪೇರು ಆಗಿರಲಿಲ್ಲ, ನಾನು ದಪ್ಪ ಆಗಿದ್ದೆ, ಸ್ವಲ್ಪ ಇದಾಗಿದ್ದೆ. ಅವ್ರೇಂದ್ರೆ ಇಲ್ಲ ಕ್ಯಾರೆಕ್ಟರ್ ಹಿಂಗೆ ಇರಲಿ ಸರ್, ಒಂಚೂರು ಚೆನ್ನಾಗಿರುತ್ತೆ, ಒಂದು ಟೂ ಮಿನಿಟ್ಸ್ ಬರುತ್ತೆ, ಒಂದು ಅಮಾಯಕನ್ ಕ್ಯಾರೆಕ್ಟರ್, ನೀವು ಬಂದು ಮಾಡಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಮ್ಮ ಹೀರೋನು ಆಯ್ತು ನೀವು ಮಾಡಿ ಈ ಥರ ಅಂದ್ ಹಿಂಗೆ ಕೇಳ್ತಾ ಹೇಳ್ತಿದ್ದೇನೆ ಅಂದ್ರೆ ಆಯ್ತು ಮಾಡಿ ಅಂದ್ರು. ಓಕೆ, ನನಗೆ ಯಾಕಂದ್ರೆ ನನಗೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಅದು ಫುಲ್ ಫ್ಲೆಡ್ಜಾಗಿ ನಾನು ರೆಡಿ ಆಗಿರ್ಲಿಲ್ಲ. ನಾನು ಆ ಥರ ಮಾಡ್ತೀನಿ ಅಂದ್ರೆ ನಾನು ಆ ಥರ ಜಿಮ್ಗೆ ಹೋಗಿ ಎಲ್ಲ ರೆಡಿಯಾಗಿ ನೀಟಾಗಿ ಎಲ್ಲ ಇದು ಮಾಡ್ಕೊಂಡು ಮಾಡ್ತಿದ್ದೆ.
ಹ್ಮ್
ಬಟ್ ನನಗೆ ಅದು ಐಡಿಯಾ ಇಲ್ಲ. ಓಕೆ ಇರ್ಲಿ ಬಿಡು ಅಂದ್ಬಿಟ್ಟು ಮಾಡಿದ್ವಿ.
ಹ್ಮ್
ಮಾಡಿದ್ಮೇಲೆ ಒಂದೆರಡು ನಿಮಿಷ ಪಾತ್ರ ಅಂದ್ರೆ
ಹಂಗಾರೆ ನೀವೆಲ್ಲ ವಿಲನ್ ಅಂತ ಗೊತ್ತಾಯ್ತು.
ಅಯ್ಯೋ, ಅಮಾಯಕ ಅಂದ್ರೆ ಇನ್ನೇನ್?
ಎರಡೇ ನಿಮಿಷ ಅಂತಲ್ಲ ಸರ್, ಅಮಾಯಕಂ ಪಾರ್ಟ್
ಅಲ್ಲ ಅಲ್ಲ, ಅಲ್ಲಿ ಡೈಲಾಗ್ ಅಲ್ಲೇ ಹೇಳ್ಸ್ಬಿಟ್ಟಿದೀವಿ ಟ್ರೈಲರ್ ಅಲ್ಲಿ, ನನ್ನಂತ ಅಮಾಯಕನ್ ಕರ್ಕ ಬಂದು ತಗ್ಲಾಕ್ಬೇಕು ಅಂತ ನೋಡ್ತೀರಾ ಅಂತ.
ತಗ್ಲಾಕ್ಬೇಕು ಅನ್ಕೊಂಡು.
ಅಲ್ಲೇ ಮುಗ್ದೋಯ್ತಲ್ಲ.
ಮುಂದುವರೆದ ಡೈಲಾಗು ಸಖತ್ತಾಗಿದೆ
ಹಾ, ಮುಂದುವರೆದ ಡೈಲಾಗ್ ಅವ್ರದ್ದು.
ಏನು ಏನಿತ್ತು?
ಓಕೆ, ಕೇಳಿಸ್ಕೋಬೇಕು ಅಂತ ಅಷ್ಟೊಂದು ಆಸೆ ಇದೆ, ಹೇಳ್ಬಿಡಿ.
ಸರ್, ನೀವ್ ಹೇಳಿ ಸರ್.
ನಾನ್ ಹೇಳ್ತೀನಿ, ಆಮೇಲೆ ನೀವ್ ಹೇಳ್ತೀರಾ.
ಹ್ಮ್
ಹಾ,
ಟೀಕಾ ಎಲ್ಲ ಮಾತಾಡಿದ್ರೆ ತಲೆ ತೂತ ಮಾಡ್ಬಿಡ್ತೀನಿ.
ಟೀಕಾ ಎಲ್ಲ ಮಾತಾಡಿದ್ರೆ ತಲೆ ತೂತ್ ಮಾಡ್ಬಿಡ್ತೀನಿ.
Super super.
Madam ನೀವ್ ಹೇಳಿ, ಸಿನಿಮಾದಲ್ಲಿ ಏನ್ ಮಾಡಿದೀರಾ?
ಅಯ್ಯೋ, ಅವ್ರು ಬೇಡ ಕಣ ಡೈಲಾಗು, ಏ ಡೈಲಾಗ್ ಬೇಡ ಕಣ.
ಡೈಲಾಗ್ ಅಲ್ಲ ಸರ್, ಸಿನಿಮಾದಲ್ಲಿ ಏನ್ ಮಾಡಿದೀರಾ? ಒಂದ್ ಶಾಟ್ ಬಂದಿರಾ ಒಂದ್ ಟ್ರೈಲರ್ ಅಲ್ಲಿ?
ಒಂದ್ ಶಾಟ್ ಬಂದಿದ್ದೀರಾ?
ಒಂದ್
ಅಂದ್ರೆ ಟ್ರೈಲರ್ ಅಲ್ಲಿ,
ಹಾ, ಟ್ರೈಲರ್ ಅಲ್ಲಿ.
ಶಾರ್ಟ್ ಅಲ್ಲಿ ಬರ್ತೀನಿ.
ಆ ಮತ್ತೆ ಸಿನಿಮಾದಲ್ಲಿ
ಸಿನಿಮಾದಲ್ಲೂ ಅಷ್ಟೇ ಬಂದಿರೋದು.
ಆ
ಒಂದೇ ಶಾರ್ಟ್, ಇಡೀ ಸಿನಿಮಾ ಇರುತ್ತೆ ಅಷ್ಟೇ, ಒಂದ್ ಶಾರ್ಟ್.
ಹೇಳಿ ಮ್ಯಾಮ್, ಏನ್ ಮಾಡಿದೀರಾ?
ಸಿನಿಮಾದಲ್ಲಿ ಆ, ನಿಹಾರಿಕಾ ಅನ್ನೋ ಒಂದು ಪಾತ್ರ ಮಾಡ್ತಾ ಇದ್ದೀನಿ.
ಹ್ಮ್
ಒಂದೊಳ್ಳೆ ಪಾತ್ರ ಅಂತಾನೆ ಹೇಳ್ಬೋದು.
ಹ್ಮ್ ಪೊಲೀಸ್ ಜೊತೆ ಇರ್ತೀರಾ, ಸೂತ್ರಧಾರ ಜೊತೆ ಇರ್ತೀರಾ?
ನಾನು ಇಬ್ಬರ ಜೊತೆನೂ ಇರ್ತೀನಿ, ಎಲ್ಲರ ಜೊತೆನೂ ಇರ್ತೀನಿ.
ಹ್ಮ್ ಹ್ಮ್
ನಾನು ಇಡೀ ಸಿನಿಮಾದಲ್ಲಿ ಎಲ್ಲರ ಜೊತೆನೂ ನಂದು ಕನೆಕ್ಷನ್ಸ್ ಇರುತ್ತೆ ಸಿನಿಮಾದಲ್ಲಿ.
ಹ್ಮ್
ಆ ಸೊ ಅಂದ್ರೆ ಸಿನಿಮಾನೇ ಹೇಳೋ ಹಾಗೆ
ಏನ್ ಗೊತ್ತಾ, ಮೇನ್ ಆಗಿ ಅವರು ಹೀರೋ ಜೊತೆ ಇರ್ತಾರೆ,
ಹ್ಮ್ ಹ್ಮ್
ಇಲ್ಲ, ನಾನು ಎಲ್ಲರ ಜೊತೆ ಇರ್ತೀನಿ.
ನನ್ ಜೊತೆ ಅಂತ ಇಲ್ಲಪ್ಪ ಒಂದಿನನು.
ಸರ್ ನೀವು ಅಮಾಯಕ ಅಲ್ವಾ ಸರ್? ಅಮಾಯಕರ ಜೊತೆ ನಾನು ಇರೋದಿಲ್ಲ.
ಅದಕ್ಕೆ ಅದಕ್ಕೆ ಹೇಳ್ತಾ ಇದ್ದೀನಿ, ಅಮಾಯಕ ಜೊತೆ ಇರಲ್ಲ ಅವರು.
ಸರ್ ನೀವು ಬರೋದೇ ಸ್ಮಾಲ್ ಕ್ಯಾರೆಕ್ಟರ್ ಅಲ್ವಾ ಸರ್, ಹೆಂಗಿರ್ತಾರೆ?
ಅದೇ ಅವತ್ತಿಲ್ಲ ಅಂತ ನಾನು ಹೇಳ್ತಾ ಇಲ್ವಾ?
ಆ
ನೀವಿಲ್ಲ.
ಹಾ,
ಸೊ ಹೀರೋ ಜೊತೆ ಇರ್ತೀನಿ, ಆಮೇಲೆ ಸೂತ್ರಧಾರಿ ಜೊತೆ ಇರ್ತೀನಿ, ಆಮೇಲೆ ಪಾಪ ಮಾಮ ಎಲ್ಲರ ಜೊತೆ ಒಂದು ಒಳ್ಳೆ ಪಾತ್ರ ಅಂತಾನೆ ಹೇಳ್ಬೋದು. ಇವರಿಗೆ ಎಷ್ಟು ಸಪೋರ್ಟ್ ಆಗುತ್ತೋ ನನ್ನ ಕಡೆಯಿಂದ ಅಷ್ಟು ಸಪೋರ್ಟ್ ಆಗುತ್ತೆ.
ಹ್ಮ್
ಆಮೇಲೆ ಅವರು ಅಷ್ಟೇನೆ ಲವ್ ಮಾಡು ಅಂತ ನನ್ನ ಹಿಂದೆ ಇರ್ತಾರೆ, ಹಿಂದೆ ಬಿದ್ದಿರ್ತಾರೆ.
ಹಿಂದೆ ಬಿದ್ದಿರ್ತೀನಿ.
ಹ್ಮ್
ಅದೇ ಟ್ರೈನಿಂಗ್ ಬರ್ಬೇಕಾದ್ರೆ ಏನ್ ಮಾಡೋದು?
ಅದೇ ಅದ್ ನನ್ನನ್ನು ಕೇಳ್ತಾ ಇರ್ತಾರೆ ಯಾವಾಗ್ಲೂ, ಬರೀ ತಲೆ ತಿಂತಾರೆ, ತುಂಬಾ ತಲೆ ತಿಂತಾರೆ, ಎಲ್ಲಿ ಹೋಗೋದಕ್ಕೂ ಬಿಡಲ್ಲ, ಬರೀ ಕಾಟ ಕೊಡ್ತಾರೆ, ಮನೆಗೆ ಹೋಗೋಕೆ, ಕಾಲೇಜ್ಗೆ ಹೋಗೋಕೆ, ಆ ತರ ಕಾಟ ಕೊಡ್ತಾರೆ ಸಿನಿಮಾದಲ್ಲೆಲ್ಲ.
ಹ್ಮ್ ಹ್ಮ್
ಹೌದು.
ಪೊಲೀಸ್ ಆಫೀಸರ್ ಆಗಿ ಇದೆಲ್ಲ ಮಾಡ್ಬೇಕಾ?
ಹ್ಮ್
ಹ್ಮ್
ಹಾ ಹೇಳಿ ನೋಡೋಣ.
ಸರ್ ಇದರಲ್ಲಿ ಇನ್ನೊಂದು ಸಿನಿಮಾದಲ್ಲಿ ಹೈಲೈಟ್ ಏನಂದ್ರೆ ಸಾಂಗ್ಸ್, ಎರಡು ಸಾಂಗ್ಸ್ ತುಂಬಾ ಇಷ್ಟ. ಡ್ಯಾಶ್ ಡ್ಯಾಶ್ ಇರ್ಬೋದು, ಮೊನ್ನೆ ಲವ್ವೇ ಮಾಡ್ಬೇಕು ಲವ್ವೇ ಮಾಡ್ಬೇಕು. ಆ, ಹೆಂಗೆ ಸರ್ chandan shetty ಕೈಯಲ್ಲೇ ಇವಾಗ ಕನ್ನಡದಲ್ಲಿ ಟಾಪ್ ಒನ್ ಇರೋದು ನಿಮ್ದೇ ಸಾಂಗು ಖರಾಬು, ಇದು ಕೂಡ ಎರಡು ಸಖತ್ತಾಗಿ ಹಿಟ್ ಮಾಡಿಸಿದೀರಾ.
ಹ್ಮ್
ಹೆಂಗೆ ಇದೆಲ್ಲ ಹೆಂಗ್ ಬರೀತೀರಾ, ಹೆಂಗ್ ಕಂಪೋಸ್ ಆಗುತ್ತೆ ಸಾಂಗ್ಸ್ ಎಲ್ಲ?
ಸರ್ ಸೊ ಪ್ರೊಸೆಸ್ ಇವಾಗ ಒಂದು ಸಾಂಗ್ ಸ್ಟಾರ್ಟ್ ಆಗ್ಬೇಕಾದ್ರೆ ಪ್ರೊಡ್ಯೂಸರ್ ಡೈರೆಕ್ಟರ್ ಬರ್ತಾರೆ, ಸಿಚುಯೇಷನ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ ಸಿಚುಯೇಷನ್ಗೆ ಅವ್ರ ಹತ್ರ ಏನಾದ್ರು ಐಡಿಯಾ ಇತ್ತು ಅಂದ್ರೆ ಫಸ್ಟ್ ಕೇಳ್ಕೊಳ್ತೀನಿ, ನಿಮ್ಗೆ ಏನಾದ್ರು ಇದೆಯಾ, ಯಾವ ತರ ಸಾಂಗ್ ತರ ಬೇಕಾ ನಿಮ್ಗೆ, ನೀವು ಅನ್ಕೊಂಡಿರೋ ತರ ಸಾಂಗ್ ಇಲ್ಲ. ಒಬ್ಬೊಬ್ರು ಇಲ್ಲ ಇಲ್ಲ ನಿಮ್ಗೆ ಏನ್ ಅನ್ಸುತ್ತೆ ಆ ತರ ಮಾಡಿ ಅಂತಾರೆ. ಕೆಲವರು ಆಲ್ರೆಡಿ ಒಂದು ಪ್ಯಾಟರ್ನ್ ಅನ್ಕೊಂಡಿರ್ತಾರೆ, ಅದನ್ನ ಕೇಳಿಸ್ತಾರೆ. ಸೊ ಅದನ್ನ ಅದೇ ಅದೇ ತರ ಸ್ವಲ್ಪ ಅದನ್ನ ಸ್ವಲ್ಪ ಟ್ಯೂನ್ ಎಲ್ಲ ಬೇರೆನೆಲ್ಲ ಮಾಡ್ಕೊಂಡು ಬೀಟ್ಸ್ ಎಲ್ಲ ಅದಕ್ಕೆಲ್ಲ ಬೇರೆ ಹಾಕೊಂಡು ಸೊ ಆ ತರ ಕಂಪೋಸ್ ಮಾಡ್ತೀವಿ. ಅದಕ್ಕೊಂದು ಲಿರಿಕ್ಸ್ ಏನ್ ಬೇಕು ಕಂಟೆಂಟ್ ಕೇಳ್ಕೊಳ್ತೀನಿ, ಏನ್ ಏನ್ ಹೇಳಕ್ ಹೊರಟಿದ್ದೀರಾ ಕತೆ ಒಳಗಡೆ ಅಂತ. ಸೊ ಅವ್ರು ನನಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಅವ್ರಿಗೆ ಅವ್ರು ಹೇಳಿರೋ ಎಕ್ಸ್ಪ್ಲನೇಷನ್ ತಗೊಂಡು ಅದನ್ನ ಲಿರಿಕ್ಸ್ ತರ ಮಾಡ್ಕೊಳ್ತೀನಿ, ಮಾಡ್ಕೊಂಡು ಒಂದು ಸಾಂಗ್ ತರ ಕ್ರಿಯೇಟ್ ಮಾಡ್ಕೊಳ್ತೀನಿ ಅಷ್ಟೇ.
ಸರ್ ನೀವ್ ಹೇಳಿ ಸರ್, ಇವಾಗ ಏನಕ್ಕೆ ಈ ಮೂವಿ ಸ್ಟಾರ್ಟ್ ಮಾಡಿದ್ರಿ, ಅದ್ರಲ್ಲೂ ಚಂದನ್ ಸರ್ನೇ ಹಾಕೊಂಡಿದ್ದೀರಾ, ತುಂಬಾ ಸಿನಿಮಾಸ್ ಮಾಡಿದಿರಾ ಇದಕ್ ಮುಂಚೆ ನಿರ್ಮಾಣನ. ಸೊ ಇದು ಯಾವ ತರ sutradhari ಶುರು ಮಾಡ್ಬೇಕಂತ ಅನ್ನಿಸ್ತು ಪರ್ಟಿಕ್ಯುಲರ್?
ಫಸ್ಟ್ ಆಫ್ ಆಲ್ ಈ ಸ್ಟೋರಿ ಕತೆ ಮಾಡ್ಕೊಂಬಂದ ಕಿರಣ್ ಒಂದು ಲೈನ್ ತಗೊಂಬಂದು ನನ್ನ ಹತ್ರ ಹೇಳಿದ ಡೈರೆಕ್ಟ್ರು. ಹೇಳಿದಾಗ ತುಂಬಾ ಅಂದ್ರೆ ಇಂಪ್ರೆಸಿವ್ ಆಗಿತ್ತು ಆ ಲೈನು. ಲೈನ್ ಇಂಪ್ರೆಸಿವ್ ಆಗಿದ್ದಾಗ ಆಯ್ತು ಸಿನಿಮಾ ಮಾಡೋ ಅಂತ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಬಟ್ ನಾವು ಪ್ಲಾನಿಂಗ್ ಅಲ್ಲಿ ಬೇರೆ ಏನೇನೋ ಪ್ಲಾನ್ ಮಾಡ್ತಾ ಇದ್ವಿ. ಒಂದು ಅಚಾನಕ್ ಆಗಿ ನಮ್ಮ ಗೋವಿಂದರಾಜ್ ಅವರು ಚಂದನ್ ಬ್ರೋನ ಮೀಟ್ ಮಾಡಿಸಿದ್ರು. ಮೀಟ್ ಮಾಡಿದಾಗ ನನಗೆ ಅನ್ಸಿದ್ದು ಓಕೆ, ಇವರು ಚಂದನ್ ಬ್ರೋ ಅವ್ರ ಡೌನ್ ಟು ಎರ್ತ್, ಅವ್ರ ಬಿಹೇವಿಯರ್ಸ್ ಇದೆಲ್ಲ ನೋಡಿದಾಗ ಇವರು ಇಷ್ಟೆಲ್ಲ ಹೆಸರು ಮಾಡಿದ್ದಾರೆ, ಇಷ್ಟೆಲ್ಲ ಇದ್ರೂ ಇಷ್ಟೊಂದು ಡೌನ್ ಟು ಎರ್ತ್ ಆಗಿದ್ದಾರಲ್ಲ, ಇಂಥವ್ರ ಜೊತೆ ನಾವು ಸಿನಿಮಾ ಮಾಡ್ಬೋದು, ಇಂಥವ್ರಿಗೆ ಮಾಡ್ಬೇಕು ನಾವು ಮಾಡೋದು ಸಿನಿಮಾ ಅಂತ ಹೇಳಿ ಅನಿಸ್ತು. ಅನ್ಸಿದ್ಮೇಲೆ ಅವ್ರಿಗೆ ಅಪ್ರೋಚ್ ಮಾಡಿದ್ವಿ. ಮಾಡಿದ ತಕ್ಷಣ ಕತೆ ಕೇಳ್ತೀನಿ ಅಂತ ನೆಕ್ಸ್ಟ್ ಡೇ ಆಫೀಸಿಗೆ ಬಂದು ಅವ್ರ ಕತೆನೂ ಕೇಳಿದ್ರು. ಅಲ್ಲ ಅಲ್ಲಿಂದ ಕಾಂಬಿನೇಷನ್ ಸ್ಟಾರ್ಟ್ ಆಯಿತು. ಅವ್ರಿಗೂ ಇಷ್ಟ ಆಯಿತು, ಕೂತ್ಕೊಂಡ್ವಿ. ಅವರು ಇನ್ಪುಟ್ಸ್ ಕೆಲವೆಲ್ಲ ಕೊಡ್ತಾ ಹೋದ್ರು. ಒಂದು ಟೀಮ್ ವರ್ಕ್ ಆಗಿ ಎಲ್ಲಾದ್ರೂ ಮಾಡ್ಕೊಂತ ಇದ್ವಿ. ಇದಕ್ಕೆ ಹೀರೋಯಿನ್ ಯಾರು ಅಂತ ಪ್ಲಾನ್ ಮಾಡ್ತೀವಿ. ಹೀರೋಯಿನ್ ಹೆಂಗೆ ಹೆಂಗೆ ಅಂತ ಯೋಚನೆ ಮಾಡಿದಾಗ ನಮ್ಮ ಅಪೂರ್ವ ಅವರು, ನಾನು ಕೃಷ್ಣ ಟಾಕೀಸ್ ಫಸ್ಟ್ ಅವಾಗ ಇದು ಮಾಡೋ ಒಂದು ಟೈಮಲ್ಲಿ ನನಗೆ ಪರಿಚಯ ಆಗಿದ್ರು. ಅವರು ಅಷ್ಟೇ ಡೌನ್ ಟು ಎರ್ತ್ ಆಗಿ ಎಲ್ಲರ ಜೊತೆ ನೋಡಿ ಮಿಂಗಲ್ ಹಾಕೊಂಡು ಚೆನ್ನಾಗಿ ಮಾತಾಡ್ಸ್ಕೊಂಡು ಒಂದು ಫ್ಯಾಮಿಲಿ ತರ ಟ್ರೀಟ್ ಮಾಡೋರು. ಆ ಇದ್ದಾಗ ಈ ತರ, ಯಾಕಂದ್ರೆ ನಾನು ನನಗೆ ವೆರಿ ಇಂಪಾರ್ಟೆಂಟ್ ಆಗಿ ಏನು ಅಂದ್ರೆ ತುಂಬಾ ದೊಡ್ಡ ದೊಡ್ಡವ್ರ ಜೊತೆ ಎಲ್ಲ ನಾನು ಮಿಂಗಲ್ ಆಗಿದ್ದೀನಿ. ಇಡೀ ಇಂಡಸ್ಟ್ರಿಯಲ್ಲಿ ತೆಲುಗು, ತಮಿಳು ನಿಮ್ಗೆಲ್ಲ ಗೊತ್ತು, ಎಂತೆಂಥ ಸ್ಟಾರ್ಸ್ ಜೊತೆ ಎಲ್ಲ ನಾವು ನಾನು ಒಡನಾಟ ಇದೆ ಅಂತ.
ಹ್ಮ್
ಹಂಗೆಲ್ಲ ಇದ್ದಾಗ ನಮ್ಗೆ ಅವ್ರನ್ನೆಲ್ಲ ನೋಡಿದಾಗ ಈಗ ನಿನ್ನೆ ಮೊನ್ನೆ ಬರೋರು ಯಾರೋ ಒಬ್ಬರು ಬಂದು ಇನ್ನೂ ಒಂದು ಸಿನಿಮಾನು ಮಾಡಿರ್ತಾರೆ, ಮಾಡಿರಲ್ಲ, ಅವ್ರದ್ದು ಆಲೆ ಅವ್ರು ಇದೇ ಬೇರೆ ಇರುತ್ತೆ ಆಟಿಟ್ಯೂಡ್ಸ್ ಅಂಥವ್ರು ನೋಡಿದಾಗ ನನಗೆ ಅಷ್ಟು ಈಸಿಯಾಗಿ ನಾನು ಕನೆಕ್ಟ್ ಆಗಲ್ಲ ಯಾರಿಗೂ. ಬಟ್ ನನಗೇನಂದ್ರೆ ಇವ್ರದ್ದೆಲ್ಲ ಕನೆಕ್ಟ್ ಆಗ್ತಾ ಬಂತು. ಏ ಬಿಡು ಪಾಪ ಮಾಡೋಣ ಅಂತ ಅಪೂರ್ವಾಗ ಅಪ್ರೋಚ್ ಫೋನ್ ಮಾಡಿದೆ. ನೀನು ಸುಮ್ಮನೆ ಅಲ್ಲಲ್ಲೇ ಸಿಕ್ಕಿದಾಗ ಹೇಳ್ತಿದ್ದೆ, ಅಮ್ಮ ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ತಾ ಇದ್ದೆ. ಫೋನ್ ಮಾಡ್ಬಿಟ್ರೆ ಸುಮ್ಮನೆ ಸರ್ ನೀವು ಏನು ಹೇಳ್ಬಿಟ್ರು, ಇಲ್ಲಮ್ಮ ರಿಯಲ್ ಆಗಿ ಒಂದು ಸಿನಿಮಾ ಮಾಡ್ತೀನಿ, ನಾಳೆ ಆಫೀಸ್ ಮೀಟ್ ಹಾಕೋಣ ಅಂತ ಬಂದು ಅವರು ಕತೆ ಕೇಳಿದ್ರು. ತುಂಬಾ ಇಂಟ್ರೆಸ್ಟಿಂಗ್ ಅಲ್ಲಿ ಅನಿಸ್ತು. ಇಲ್ಲ ಸರ್ ಮಾಡೋಣ, ತುಂಬಾ ಚೆನ್ನಾಗಿದೆ ಅಂತೇಳಿ ಇದು ಮಾಡ್ಕೊಂಡು ಅಪೂರ್ವ ಆನ್ ಬೋರ್ಡ್ ಆದ್ರು. ಇದೆಲ್ಲ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ಏನೋ ಒಂದು ಇನ್ನೊಂದು ಸಾಂಗ್ ಒಂದು ಬೇಕು ಅನ್ಸ್ತಾ ಇತ್ತು ನಮ್ಗೆ.
ಬೇಕು.
ಅಂದ್ರೆ ಈಗ ಹೀರೋಯಿನ್ ಆ ಸಾಂಗ್ ಬರಕ್ಕಾಗಲ್ಲ, ಇನ್ನು ಹೀರೋಯಿನ್ ಪರಿಚಯನೇ ಆಗಿರಲ್ಲ ಸಿನಿಮಾದಲ್ಲಿ.
ಹ್ಮ್
ಬಟ್ ಆ ಸಾಂಗ್ ಒಂದು ಈ ಸ್ಪೆಷಲ್ ಹೀರೋಯಿನ್ ಒಂದು ಯಾರೋ ಒಂದು ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದು ಮಾಡ್ತಿದ್ವಿ. ಅವಾಗ ನಾವು ಬೇರೆ ಏನೋ ಪ್ಲಾನ್ ಮಾಡಿದಾಗ ಈ ಸಂಜನಾ ಅವರು ನಮ್ ಟಚ್ ಅಲ್ಲಿ ಇದ್ರಲ್ವಾ, ಇದ್ದಾಗ ಅವ್ರಿಗೆ ಹೇಳಿದೆ, ಅಮ್ಮ ಈ ತರ ಸಾಂಗ್ ಇದೆ ಮಾಡ್ತೀಯಾ ಅಂತ.
ಹ್ಮ್
ಸರ್ ಚಂದನ್ ಜೊತೆ ಸಾಂಗ್ ಮಾಡ್ಬೇಕಾದ್ರೆ ಒಂದು ಇದಿರ್ಬೇಕು, ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ ಸರ್ ಅಂತೇಳಿ ಬಂದು ಮಾಡಿದ್ರು.
ಹ್ಮ್
ಮಾಡಿದ್ರು ಆ ಸಾಂಗ್ ದೊಡ್ಡ ಬ್ಲಾಕ್ ಬಸ್ಟರ್, ಎರಡು ಕೋಟಿ ಎಪ್ಪತ್ತು ಲಕ್ಷ ಜನ ವೀಕ್ಷಣೆ ಮಾಡಿದ್ದಾರೆ.
ಹಿಟ್ ಆಯ್ತು ಎಲ್ಲ ಕಡೆ. ರೀಲ್ಸ್ಗಳು ಮಾಡಿದ್ರು.
ರೀಲ್ಸು ಸಾಕಷ್ಟು ನಲವತ್ತು ದಿವಸ ಯೂಟ್ಯೂಬಲ್ಲಿ ಟ್ರೆಂಡಿಂಗ್ ಆಗಿತ್ತು, ನಂಬರ್
ಹೌದು.
ಹ್ಮ್
ಒನ್ ಅಲ್ಲಿ ಇತ್ತು.
ಹ್ಮ್
ಸರ್ ಚಂದನ್ ಸರ್, ನಿಮ್ದು ರೀಲ್ಸ್ ವಿಚಾರದಲ್ಲಿ ಹೇಳ್ಬೇಕು, ನೀವು ಮಾಡಿದ್ದ ಸಾಂಗ್ಸ್ ಎಲ್ಲ ಹೆವಿ ರೀಲ್ಸ್ ಮಾಡ್ತಾರೆ. ಮೊನ್ನೆ ನಿಮ್ದು ಆಲ್ಬಮ್ ಬಾರ ಬಿಡ್ಲಿ, ಸಿನಿಮಾಗಾರ ಮಾಡ್ಲಿ, ಇದಕ್ಕೆ ಎಷ್ಟು ಖುಷಿ ಇದೆ ಸರ್?
ಚೆನ್ನಾಗಿದೆ, ತುಂಬಾ ಖುಷಿ ಇದೆ. ನೀವು ಇಷ್ಟರ ಎಲ್ಲ ಸಿಂಪಲ್ ಪ್ರಶ್ನೆ ಕೇಳಬಾರ್ದು, ನೀವೇನೋ ಸ್ವಲ್ಪ ಡಿಫ್ರೆಂಟ್ ಆಗಿ ಕೇಳ್ಬೇಕು.
ಕೇಳೋಣ ಸರ್.
ಕೇಳಿ. ನಿಮಗೆ ಪೊಲೀಸ್ ಯಾವ ಇಷ್ಟೊಂದು ಸಿನಿಮಾಗಳು ಬಂದಿದೆ ಕನ್ನಡದಲ್ಲಿ, ಪೊಲೀಸ್ ಕ್ಯಾರೆಕ್ಟರ್ ತುಂಬಾ ಆಕ್ಟರ್ಗಳು ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಯಾರ ಪೊಲೀಸ್ ಕ್ಯಾರೆಕ್ಟರ್, ಯಾವ ಆಕ್ಟರ್ ಮಾಡಿರೋ ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ?
ಸರ್, ನನಗೆ ಪೊಲೀಸ್ ಕ್ಯಾರೆಕ್ಟರ್ ನಾನು ನೋಡಿದ್ದು ಫಸ್ಟ್ ನೋಡಿದ್ದು ಎರಡೇ ಕ್ಯಾರೆಕ್ಟ್ರು, ಒಂದು ಅಯ್ಯ, ಒಂದು ತಿರುಪತಿ ಅಂತ ಹೇಳ್ಬಿಟ್ಟು ಸುದೀಪ್ ಸರ್ದು ಫಿಲಮ್ಮು. ಆ ಎರಡು ಫಿಲಮು ಸಖತ್ತಾಗಿ ಪೊಲೀಸ್ ಕ್ಯಾರೆಕ್ಟರ್ ಇಬ್ರಿಗೂ ಆಯ್ತು. ಆ ಎರಡು ಮಾತ್ರ ಇವತ್ತವರೆಗೂ ಸೂಪರ್ ಡೂಪರ್ ಹಿಟ್. ಅಂದ್ರೆ ಆ ನೋಡಿ ಅದಕ್ಕಿಂತ ಮುಂಚೆ ಯಾರಾನು ಇದೆ ತುಂಬಾ ಶಂಕರ್ನಾಗ್ ಸರ್ ಎಲ್ಲ ಮಾಡಿದ್ದಾರೆ. ಅದ್ರಲ್ಲಿ ನೋಡಿ ಲೇಟರ್ ಆಗಿ ನೋಡಿದ್ವಿ. ಫಸ್ಟ್ ನೋಡಿದ್ದೆ ಇವರಿಬ್ರದ್ದು ಫಿಲಮ್ ಆಗಿರೋದ್ರಿಂದ ಅದು ಅದು ತುಂಬಾ ರಿಜಿಸ್ಟರ್ ಆಗಿದೆ
ಹೌದಾ? ಆ ಫಿಲಮ್ ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ತೀರಾ?
ಸರ್. ಇಲ್ಲ ಸರ್,
ನೆನ್ಪಿಲ್ವಾ? ಸಾಯಿ ಕುಮಾರ್ ಅವ್ರದ್ದು ಫಿಲಮ್ ನೋಡಿದಿರಾ?
ಅದ್ ನೋಡಿದೀನಿ ಸರ್. ಅದು ಅದಾದ್ಮೇಲೆ ನೋಡಿದ್ದೆ, ಅದೇ ಸರ್, ಅದಾದ್ಮೇಲೆ ನೋಡಿದ್ದು.
ನೋಡಿದ್ರೆ ಸಾಯಿ ಕುಮಾರ್ ಅವ್ರದ್ದೊಂದು ಡೈಲಾಗ್ ಹೇಳಿ.
ಇಲ್ಲ ಸರ್, ನೀವ್ ಹೇಳಿ ಸರ್, ಸಖತ್ತಾಗುತ್ತೆ.
ಏ ಹೇಳ್ಬೇಕು ಒಂದ್ ಏನಾದ್ರು.
ಇಲ್ಲ ಸರ್, ನೀವ್ ಹೇಳಿ ಸರ್.
ಹೇಯ್ ಬಾ,
ಮೇಡಮ್ ನೀವೇ.
ಇನ್ನ ದಮ್ಮಿದ್ರೆ ಎದುರಿಗೆ ಬಂದು ಮಾತಾಡು.
chandan shetty ಅವರು ಎರಡನೇ ಮದ್ವೆ ಆಗಿದ್ದಾರೆ ಅಂತ ಒಂದಷ್ಟು ಜನದ ಫೋಟೋ ಹಾಕ್ತಾರೆ. chandan shetty ಅವರು ನಿವೇದಿತ,
ಎರಡನೇ ಮದುವೆ ಆಗಿದ್ದೀನಿ ಅಂತ ಅಷ್ಟೊಂದ್ ಜನದ ಫೋಟೋ ಹಾಕ್ತಾರ?
ಹೌದು, ಅದೇ ಒಂದೊಂದು ಒಂದೊಂದು ಚಾನಲ್ ಅಲ್ಲಿ ಒಂದೊಂದು ತಮ್ನೇಲ್ ಹಾಕ್ತಾರೆ ಸರ್.
ಇದ್ಯಾವ ತರ ಸರ್ ಇದು?
ಇನ್ನೊಂದು ಇನ್ನೊಂದು ಪೇಜ್ಗಳಲ್ಲಿ ಮತ್ತೆ ಒಂದಾದ್ರು ಅಂತ ಒಂದೊಂದು ಫೋಟೋ ಬರುತ್ತೆ, ಅದು ಶೂಟಿಂಗ್ ಇನ್ ಫೋಟೋಸ್ ಇಟ್ಕೊಂಡು.
ಹಾ ಸರಿ.
ಇದಕ್ಕೇನ್ ಆನ್ಸರ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಇದಕ್ಕೆ ಸದ್ಯಕ್ಕೆ ನನ್ನ ಹತ್ರ ಆನ್ಸರ್ ಏನು ಇಲ್ಲ.
ಹಾ
ಮದ್ವೆ ಅನ್ನೋ ಒಂದು ವಿಚಾರನ ಸದ್ಯಕ್ಕೆ ನಾನು ತಲೆಯಿಂದ ತೆಗ್ದಾಕಿದ್ದೀನಿ.
ಹ್ಮ್
ನೀವು ಸಿಂಗಲ್ ಅಲ್ವಾ?
ಹ್ಮ್
ನಿಮ್ಗೆ ಸಿಂಗಲ್ ಆಗಿರಕ್ಕೆ ಇಷ್ಟನಾ? ನಿಮ್ಗೆ ಮದ್ವೆ ಆಗಕ್ಕೆ ಮದ್ವೆ ಆಗಿ
ಎರಡು ಇಷ್ಟ ಸರ್.
ಇಷ್ಟ?
ಎರಡು ಹೆಂಗೆ ಇಷ್ಟ ಆಗುತ್ತೆ? ಯಾರೋ ಒಂದು ಇಷ್ಟ ಪಡ್ಬೇಕು.
ಎರಡು ಹಿಂಗ್ ಒಂದ್ ಇಷ್ಟ
ಸಿಂಗಲ್ ಆಗಿರಕ್ಕೆ ಇಷ್ಟ ತಕ್ಷಣ.
ಅಲ್ವಾ?
ಹಾ,
ನನ್ಗೂ ಅಷ್ಟೇ ಸಿಂಗಲ್ ಆಗಿರಕ್ಕೆ ಇಷ್ಟ.
ಸಿಂಪಲ್ ಆಗಿ ಆನ್ಸರ್ ಕೊಟ್ರಿ ಅನ್ನಿಸ್ತಾ ಇದೆ.
ಸಿಂಗಲ್ ಆಗಿರೋದೇ ಒಳ್ಳೆ ತಾನೆ.
ಹೌದು ಸರ್. ಅಂದ್ರೆ ನೀವು ಇದಕ್ಕಿಂತ ಮುಂಚೆ ತುಂಬಾ ಫಿಲಮ್ಸ್ ಅಲ್ಲಿ ಮಾಡಿದ್ದೀರಾ, ಒಂದೊಂದು ಆ ಫಿಲಮ್ ಅಲ್ಲೂ ಒಂದೊಂದ್ ತರ ಕ್ಯಾರೆಕ್ಟರ್ಗಳನ್ನ ಮಾಡ್ತಾ ಹೋಗ್ತೀರಾ.
ಹ್ಮ್ ಹ್ಮ್
ಇದರಲ್ಲಿ ಸ್ಪೆಸಿಫಿಕ್ ಆಗಿ ಯೂನಿಕ್ ಆಗಿ ಯಾವ ತರ ಕ್ಯಾರೆಕ್ಟರ್ ಮೂಡ್ ಬಂದಿದೆ ಅಂತ ಕ್ಯಾರೆಕ್ಟರೈಸೇಷನ್ ನಿಮ್ದು?
ಇದ್ರಲ್ಲಿ ನಂದು ಸಸ್ಪೆನ್ಸ್ ಸಿನಿಮಾದಲ್ಲಿ ಇರೋದ್ರಿಂದ ಸರ್, ನಮ್ಗೆ ಈ ಪಾತ್ರಗಳೇನಾಗಿರುತ್ತೆ, ನಾವು ಕತೆಗೆ ಅನುಗುಣವಾಗಿ ಆಕ್ಟ್ ಮಾಡ್ಬೇಕಾಗುತ್ತೆ, ಕತೆಗೆ ಸಪೋರ್ಟ್ ಮಾಡ್ಬೇಕು ಸಿನಿಮಾದಲ್ಲಿ. ಸೊ ಏನೇ ಇವಾಗ ಇವ್ರು ನನ್ನ ಲವ್ ಮಾಡ್ಲಿ, ನಾನ್ ಲವ್ ಮಾಡ್ಲಿ, ನಾವಿಬ್ರು ಕೂಡ ಕತೆಗೆ ಪೂರಕ ಆಗಿರ್ತೀವಿ. ಸೊ ಎಲ್ಲಾ ಸಿನಿಮಾ ನೋಡಿದಾಗ ಆಡಿಯನ್ಸ್ಗೆ ಅನ್ಸೋದು, ಎಲ್ಲರೂ ಕೂಡ ಸಸ್ಪೆನ್ಸ್ ಥ್ರಿಲ್ಲರ್ ಇರೋದ್ರಿಂದ ಸೀಟ್ ಮುಂದೆ ಕುತ್ಕೊಂಡು ನೋಡ್ತಾರೆ ಅಂತ ಹೇಳ್ತಾರಲ್ವಾ, ಆ ತರ ಟೆನ್ಷನ್ ಆಗುತ್ತೆ. ಏನಾಗ್ಬೋದು, ಯಾರು ಸೂತ್ರಧಾರಿ ಆಗಿರ್ಬೋದು, ಯಾಕೆ ಹಿಂಗ್ ಸಾಯ್ತಾ ಇದಾರೆ, ಒನ್ ಬೈ ಒನ್ ಯಾರು ಸಾಯಿಸ್ತಿದ್ದಾರೆ, ಈ ತರದೆಲ್ಲ ಒಂದೊಂದು ಆಡಿಯನ್ಸ್ ತಲೆಗೆ ಹೋಗ್ತಾ ಇರುತ್ತೆ, ಓ ನೆಕ್ಸ್ಟ್ ಇದಾಗ್ಬೋದಾ ಇದಾಗ್ಬೋದಾ, ಅವ್ರಿಗೆ ಅವರೇ ಕ್ವಶನ್ ಮಾಡ್ಕೊಂಡು ನೋಡುವಂತ ಸಿನಿಮಾ. ಸೊ ಥಿಯೇಟ್ರಲ್ಲಿ ಕುತ್ಕೊಂಡು ನೋಡೋರಿಗೆ, ಬಂದ್ ದುಡ್ಡು ಕೊಟ್ಟು ನೋಡೋರಿಗೆ ಎಲ್ಲೂ ಕೂಡ ಮೋಸ ಆಗೋದಿಲ್ಲ. ಥಿಯೇಟ್ರಲ್ಲಿ ಆರಾಮಾಗಿ ಎರಡು ಅವರ್ ಸಿನಿಮಾ ಕುತ್ಕೊಂಡು ಆರಾಮಾಗಿ ನೋಡ್ತಾರೆ, ಎಲ್ಲೂ ಲ್ಯಾಗ್ ಆಗೋದಿಲ್ಲ ಸಿನಿಮಾ. ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ.
ಸರ್, ನೀವ್ ಹೇಳಿ, ಮೊನ್ನೆ ಶಿವಣ್ಣ ಕೂಡ ಒಂದು ಹ- ಇದ್ ಮಾಡಿ ಬ್ಲೆಸ್ಸಿಂಗ್ ಮಾಡಿರೋದು ವಿಡಿಯೋ ವೈರಲ್ ಆಗ್ತಿದೆ. ನಿನ್ನೆ ಧ್ರುವ ಸರ್ ಕೂಡ ಬಂದಿದ್ರು ಟ್ರೇಲರ್ ಲಾಂಚಿಗೆ. ಚಿತ್ರರಂಗ ಸಪೋರ್ಟ್ ಯಾವ ತರ ಇದೆ?
ಅಂದ್ರೆ ಇವತ್ತಿಗೆ ಚಿತ್ರರಂಗ ಸಪೋರ್ಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನೋಡಿ, ಎಲ್ಲರೂ ಅವ್ರಿಗೆ ಅವರೇ ನೆಟ್ಟಾಗ ತುಂಬಾ ಹೀರೋಗಳು ಫೋನ್ ಮಾಡಿದ್ರು. ಆ ಧ್ರುವ ಅವರು ಅವರೇ ಫೋನ್ ಮಾಡಿ, ಬ್ರೋ ನಮ್ಮ ನಿಮ್ಮ ನಮ್ಮ ಸಿನಿಮಾಗಳೆಲ್ಲ ಇಷ್ಟು ಸಪೋರ್ಟ್ ಆಗಿ ಮಾಡ್ತೀರಾ, ನಿಮ್ಗೆ ಏನ್ ಸಪೋರ್ಟ್ ಬೇಕೋ ನಮ್ಮ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ನೀವು ಇದು ಮಾಡಿ ಕೇಳಿ, ಎನಿ ಟೈಮ್ ನಾವೆಲ್ಲ ಅವೈಲೇಬಲ್ ಇದೀವಿ ಅಂದ್ರು. ಶಿವಣ್ಣನೂ ಅಷ್ಟೇ, ಮೊನ್ನೆ ಶಿವಣ್ಣ ಫಾರ್ಟಿ ಫೈವ್ ಸಿನಿಮಾಗೆ ಹೈದರಾಬಾದ್ ಮತ್ತೆಲ್ಲ ಟ್ರಾವೆಲ್ ಹೋದಾಗ ಅವತ್ತು ಶಿವಣ್ಣನೂ ಅದೇ ಹೇಳಿದ್ರು, ಆ ಈ ಥರ ಏನೇ ಇದ್ರು ಹೇಳಮ್ಮ ಅಂತ ಹೇಳಿದ್ರು. ನಾಲ್ಕನೇ ತಾರೀಕು ಪ್ರೀ ರಿಲೀಸ್ ಇವೆಂಟ್ಗೆ ಶಿವಣ್ಣ ಕನ್ಫರ್ಮ್ ಮಾಡಿದ್ರು. ಈಗ ಉಪ್ಪಿ ಸರ್ನು ಮಾತಾಡಿದೀವಿ, ರವಿ ಸರ್ಗೂ ಮಾತಾಡ್ತಾ ಇದೀವಿ, ಜಗ್ಗೇಶ್ ಸರ್ಗೆ ಮಾತಾಡ್ತಿದೀವಿ, ಮತ್ತೆ ಇನ್ನೆಲ್ಲ ಹೀರೋಗಳಿಗೂ ಕನ್ನಡದಲ್ಲಿ. ಮತ್ತೆ ದುನಿಯಾ ವಿಜಯ್ ಸರ್ ನಮಗೆ ಫಸ್ಟ್ ಸಾಂಗ್ ಲಾಂಚ್ ಮಾಡ್ಕೊಟ್ರು ಅವರೇ, ಯಾವುದು ಡ್ಯಾಶ್ ಮಾಡ್ಕೊಂಡು ಸಾಂಗ್ ಲಾಂಚ್ ಮಾಡಿದ್ರು.
ಹ್ಮ್ ಡ್ಯಾಶ್ ಸಾಂಗ್, ಹೌದು.
ಮತ್ತೆ ಎಲ್ಲರೂ ಈಗ ಇರುವಂತ ನಮ್ಮ ಅಜಯ್ ರಾವ್ ಸರ್ ಆಗಿರ್ಬೋದು, ಪ್ರೇಮ್ ಅವರಾಗಿರ್ಬೋದು, ಅವರು ಫೋನ್ ಪ್ರೇಮ್ ಸರ್ ಫೋನ್ ಮಾಡಿದ್ರು, ನಮ್ಮ ಡೈರೆಕ್ಟರ್ ಜೋಗಿ ಪ್ರೇಮ್ ಅವರಾಗಿ, ಎಲ್ಲರೂ ಪ್ರತಿಯೊಬ್ಬರು ಅಷ್ಟೇನೆ ಎಂಟೈರ್ ಇಂಡಸ್ಟ್ರಿಯಲ್ಲಿರುವಂತ ಎಲ್ಲ ಕಲಾವಿದರುಗಳು, ಹೀರೋಗಳು, ಹೀರೋಯಿನ್ಸು, ರಾಗಿಣಿಯವರು ರಾತ್ರಿ ಮೆಸೇಜ್ ಹಾಕಿದ್ರು ತುಂಬಾ ಚೆನ್ನಾಗಿದೆ ಸಾ ಇದು ಟ್ರೈಲರ್ ಅಂತೇಳಿ. ಅಂದ್ರೆ ಪ್ರತಿಯೊಬ್ರು ಒಬ್ಬೊಬ್ರು ನೋಡ್ದಂತ ಎಲ್ಲ ಪ್ರತಿಯೊಬ್ರು ಅವ್ರ ಸ್ಟೇಟಸ್ ಅಲ್ಲಿ ಹಾಕೊಂಡು ಮತ್ತೆ ಅವ್ರದ್ದು ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ ಮಾಡ್ಕೊಂಡು ತುಂಬಾ ಜನ ಮಾಡ್ತಿದ್ದಾರೆ. ಆ ಅಂದ್ರೆ ಯಾವತ್ತು ಅದೇ ಹೇಳ್ದಲ್ಲ, ಇಂಡಸ್ಟ್ರಿಗೆ ನಾವು ಇಲ್ಲಿವರೆಗೂ ಏನೆಲ್ಲ ಮಾಡಿದೀವೋ ಇವಾಗಲೇ ನಮಗೆ ರಿಯಲ್ ಆಗಿ ಗೊತ್ತಾಗೋದು ನಾವ್ ಯಾರ ಜೊತೆ ಇದೀವಿ ಯಾರ ಜೊತೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ ನನಗೆ. ಯಾಕಂದ್ರೆ ಈಗ ಯಾರೇ ಬಂದ್ರು ನಮ್ಮವ್ರು ನಮ್ಮವ್ರು ಅನ್ಕೊಂಡು ನಾವು ಹೋಗಿ ಮುಂದೆ ನಿಂತ್ಕೊಂಡು ಮಾಡ್ತಾ ಇರ್ತೀವಿ. ಬಟ್ ಇಲ್ಲಿ ಇವಾಗ ರಿಯಲ್ ಆಗಿ ನಮ್ದು ಅಂತ ಒಂದು ಬಂದಾಗ ಇಲ್ಲಿ ಗೊತ್ತಾಗತ್ತೆ ಯಾರು ನಮ್ ಜೊತೆ ಇದ್ದಾರೆ, ಯಾರ ಜೊತೆ ಇಲ್ಲ, ಯಾರು ಹೆಂಗ್ ಸಪೋರ್ಟ್ ಇದೆ ಹೆಂಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ನಾನು ತುಂಬಾ ಜನ ಕೇಳಕ್ ಹೋಗಿಲ್ಲ, ಬಟ್ ಕೇಳಿದ್ರೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಮಾಡ್ತಾರೆ, ಆಯ್ತಾ. ಅದಕ್ಕೋಸ್ಕರ ನಾನು ನನಗೇನಾದ್ರು ಕೇಳಿ ಯಾರಾದ್ರೂ ಇಲ್ಲ ಅಂದ್ಬಿಟ್ರೆ ಅದೊಂದು ಇದು ಅಂದ್ಬಿಟ್ಟು ನಾನು ಯಾರು ಕೇಳಕ್ ಹೋಗಲ್ಲ.
ಇಲ್ಲ, ಅದೊಂದು ಒಳ್ಳೇದಿದೆ. ನವರಸನ್ ಸರ್ ಏನಾದ್ರು ಹೇಳಿದ್ರೆ ನಮ್ಮ ಇಂಡಸ್ಟ್ರಿ ತುಂಬಾ ಜನ ಸಪೋರ್ಟ್ ಮಾಡ್ತಾರೆ. ನಾನು ನೋಡ್ತಾ ಇದ್ದೀನಿ ಸಿನಿಮಾ ಸ್ಟಾರ್ಟ್ ಆದಾಗಿಂದ.
ಈಗ ನನ್ನ ಫಸ್ಟ್ ಸಿನಿಮಾಗೆ, ಸಾರಿ ಲಾಸ್ಟ್ ಸಿನಿಮಾಗೆ ದರ್ಶನ್ ಸರ್ ನಿಂತಿದ್ರು ಬೆನ್ನೆಲುಬಾಗಿ.
ಎಸ್. ಹ್ಮ್ ಹ್ಮ್
ದರ್ಶನ್ ಸರು ದಮಯಂತಿಗೆ ಅವರೇ ಬಂದು ಟ್ರೈಲರ್ ಲಾಂಚ್ ಮಾಡಿಕೊಟ್ಟು ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಇನ್ನು ಅದಕ್ಕೆ ಮುಂಚೆ ಸಿನಿಮಾ ಎಲ್ಲ ಅಪ್ಪು ಸರ್ ನಿಂತ್ಕೊಂತ ಇದ್ರು ನಮ್ಗೆ.
ಹ್ಮ್
ಯಾಕಂದ್ರೆ ಅಪ್ಪು ಸರ್ ಪ್ರತಿ ಸಿನಿಮಾ ನಾನು ಎಲ್ಲಾ ಸಿನಿಮಾ ಲಾಂಚ್ ಅಪ್ಪು ಸರೇ ಮಾಡ್ತಾ ಇದ್ರು.
ಹ್ಮ್
ಈ ತರ ಪ್ರತಿಯೊಬ್ರು ಅಷ್ಟೇ, ಸುದೀಪ್ ಸರ್ ಅಷ್ಟೇನೆ, ಯಾವಾಗ ಅವರು ಅಷ್ಟೇ ಒಳ್ಳೆ ರೆಸ್ಪಾಂಡ್ ಮಾಡ್ತಾರೆ.
ಹ್ಮ್
ಇಲ್ಲಿ ಏನು ಗೊತ್ತಾ, ಏನೇ ಅವ್ರವ್ರಲ್ಲಿದ್ರು ನನ್ನ ವಿಷಯಕ್ಕೆ ಅಂತ ಬಂದಾಗ ಎಲ್ಲ ಹೀರೋಗಳು ಪ್ರತಿಯೊಬ್ರು ಆ ಈಕ್ವಾಲಿಟಿ.
ಹ್ಮ್
ಯಾಕಂದ್ರೆ ನಾನು ಎಲ್ಲ ಇದೇ ಹೇಳ್ದ್ನಲ್ಲ, ಇಂಡಸ್ಟ್ರಿಯಲ್ಲಿ ಎಲ್ಲಾ ನಟರಿಗೂ ಎಲ್ಲಾ ಟೆಕ್ನಿಷಿಯನ್ಸ್ಗೆ ಎಲ್ಲರಿಗೂ ಬೇಕಾದ ಒಬ್ಬ ವ್ಯಕ್ತಿಯಾಗಿರೋದು ನನ್ನ ಅದೃಷ್ಟ.
ಹ್ಮ್
ಅದೆಲ್ಲರಿಗೂ ಆ ಭಾಗ್ಯ ಸಿಗಲ್ಲ, ಅದು ನನಗೆ ಸಿಕ್ಕಿದೆ. ಬಟ್ ಇವತ್ತು ಸೂತ್ರಧಾರಿ ಸಿನಿಮಾಗೂ ಅಷ್ಟೇ ಅಷ್ಟೇ ಸಪೋರ್ಟ್ ಇಡೀ ಇಂಡಸ್ಟ್ರಿ ಕಡೆಯಿಂದ ಸಿಗ್ತಾ ಇದೆ.
ಇನ್ನು ಮುಂದಕ್ಕೂ ಅಷ್ಟೇನೆ, ಈ ಸಿನಿಮಾ ರಿಲೀಸ್ ಟೈಮಲ್ಲೂ ಸೆಲೆಬ್ರಿಟಿ ಶೋಸ್ ಆಗ್ಬೋದು, ಪ್ರೀ ರಿಲೀಸ್ ಇವೆಂಟ್ಸ್ ಆಗ್ಬೋದು, ಸಾಕಷ್ಟು ಜನ ಬಂದು ಸಪೋರ್ಟ್ ಮಾಡ್ತಾರೆ.
ಸೊ ಸಿನಿಮಾ ಎಲ್ಲ ಒಂದು ಅಂದ್ರೆ ಡಿಲೇ ಆಯ್ತು ಅಂತ ಅನ್ನಿಸ್ತು ಸರ್, ಅಂದ್ರೆ ಗ್ಯಾಪ್ ಆಗಿತ್ತು ಅಂತ ಅನ್ನಿಸ್ತು, ಅಂದ್ರೆ ಸ್ಟಾರ್ಟ್ ಆಗಿದ್ದು ಮೂವತ್ತು.
ಸ್ವಲ್ಪ ಗ್ಯಾಪ್ ಆಗಿಲ್ಲ, ಗ್ಯಾಪ್ ತಗೊಂಡ್ವಿ.
ಹಾಂ ಹಾಂ ಯಾಕೆ ಅಂತ ಸರ್?
ಇಂಡಸ್ಟ್ರಿಗೆ ಗ್ಯಾಪ್ ತಗೋಬೇಕಾಗಿತ್ತು. ಕಾರಣ ಏನು ಅಂದ್ರೆ ಇವತ್ತಿನಿರೋ ಸಿಚುವೇಶನ್ಸ್ ಆ ಥರ ಇದೆ.
ಹ್ಮ್
ಸಿನಿಮಾ ಐದೈದು ಸಿನಿಮಾ ಆರಾರು ಸಿನಿಮಾ ಎಲ್ಲ ತಗೊಂಬಂದು ವಾರಕ್ಕೆ ಎತ್ಕೊಂಡ್ಬಂದು ಆಡಿಯನ್ಸ್ಗೆ ಯಾವ ಸಿನಿಮಾ ನೋಡಬೇಕು ಯಾವ ಸಿನಿಮಾ ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಅಂಥದ್ರಲ್ಲಿ ನಾವು ಹತ್ತು ಸಿನಿಮಾ ಐದು ಸಿನಿಮಾ ಜೊತೆ ಬರಕ್ಕೆ ರೆಡಿ ಇರಲಿಲ್ಲ.
ಹ್ಮ್
ನಮಗೊಂದು ಸೋಲೋ ಡೇಟ್ಸ್ ಅಂದ್ರೆ ಒಂದು ಸಿನಿಮಾ ಎರಡು ಸಿನಿಮಾ ಇರೋಂಥ ಡೇಟ್ಸ್ ಬೇಕಾಗಿತ್ತು. ಹುಡುಕೊಂಡು ಅದಕ್ಕೆ ಮೇ ಒಂಬತ್ತಕ್ಕೆ ಒಂದೂವರೆ ತಿಂಗಳ ಹಿಂದೆನೆ ನಾವು ಅನೌನ್ಸ್ ಮಾಡಿದ್ವಿ, ಮೇ ಒಂಬತ್ತನೇ ತಾರೀಕು ನಾವು ಬರ್ತಾ ಇದೀವಿ ಅಂತ.
ಹ್ಮ್
ಆದ್ರೆ ನಮ್ಮ ಸಿನಿಮಾ ಅನೌನ್ಸ್ ಮಾಡಿದ್ಮೇಲೆ ಸಾಕಷ್ಟು ಸಿನಿಮಾಗಳು ಆ ಡೇಟಲ್ಲಿ ಇದ್ದವರು ಮುಂದಕ್ಕೆ ಹೋಗಿದ್ದಾರೆ. ಪಾಪ ಏನು ಅಂದ್ರೆ, ನೀವು ಇಂಡಸ್ಟ್ರಿಗೆ ಇಷ್ಟೆಲ್ಲ ಮಾಡ್ತಿದ್ದೀರಾ, ಇಂಡಸ್ಟ್ರಿ ಜೊತೆ ನಿಂತಿದ್ದೀರಾ, ನಿಮ್ ಸಿನಿಮಾ ಜೊತೆ ನಾವೆಲ್ಲ ಕಾಂಪಿಟೇಷನ್ ಮಾಡಲ್ಲ, ನೀವು ಮಾಡಿ ಡೇಟಲ್ಲಿ ನಾವೆಲ್ಲ ಸಪೋರ್ಟ್.
ಹ್ಮ್ ಹ್ಮ್
ಅದೇ ಹೇಳಿದ್ನಲ್ಲ, ಒಂದು ಇಂಡಸ್ಟ್ರಿಗೆ ನಾವು ಈ ತರ ಸಪೋರ್ಟ್ ಅದು ನನ್ನ ಅದೃಷ್ಟನೇ ಅನ್ಕೋಬೇಕು.
ಹ್ಮ್ ಹ್ಮ್ ಚಂದನ್ ಸರ್, ನೀವು ಹೇಳಿ, ಆಸ್ ಎ ಲೀಡ್ ಆಕ್ಟರ್ ಆಗಿ ಫುಲ್ ಪ್ಲೆಡ್ಜ್ ಸಿನಿಮಾದಲ್ಲಿ ಫಸ್ಟ್ ಟೈಮ್ ಗಾಂಧಿನಗರದಲ್ಲಿ ಕಟೌಟ್ ಹಾಕ್ಸ್ತಾ ಇದ್ದೀರಾ, ಎಷ್ಟು ಖುಷಿ ಇದೆ?
ಯಾಕಂದ್ರೆ ಎಲ್ಲಾರು ಸೇರ್ಕೊಂಡು ಆ ಒಂದು ಸಪೋರ್ಟ್ ಕೊಡ್ತಾರೆ.
ಕೆ ಜಿ ರಸ್ತೆಯಲ್ಲಿ ಕಟೌಟ್ ಹಾಕ್ಸೋದಂದ್ರೆ ಸುಮ್ಮನೆ ಮಾತಿಲ್ಲ. ಏನೋ ಬ್ಯಾಕ್ಗ್ರೌಂಡ್ ಇಲ್ದಲೆ ಬಂದು ಒಂದು ರ್ಯಾಪ್ ಸಾಂಗ್ ಮೂಲಕ ಬಂದು ಇಂಡಸ್ಟ್ರಿಗೆ ಅಲ್ಲಿ ಕಟೌಟ್ ಹಾಕಿಸ್ತಾ ಇದ್ದೀರಾ ಇವಾಗ, ಎಷ್ಟು ಖುಷಿ ಇದೆ, ಏನು ಹೇಳಕ್ ಇಷ್ಟಪಡ್ತೀರಾ ಫುಲ್ ಜರ್ನಿ ಒಂದ್ ಲೈನಲ್ಲಿ ಹೇಳೋದಾದ್ರೆ?
ಹೇಳಿದ್ರೆ ನೀವೇ ಹೇಳಿದ್ರಿ ಏನು ಬ್ಯಾಕ್ ಗ್ರೌಂಡ್ ಇಲ್ದಲೆ
ಹ್ಮ್
ಝೀರೋ ಇಂದ ಸ್ಟಾರ್ಟ್ ಮಾಡಿ ಅಂತೆಲ್ಲ ಹೇಳಿದ್ರು.
ಹ್ಮ್
ಸೊ ಆ ತರ ಇದ್ದಾಗ ಈ ತರ ಒಂದು ಆಗೋ ಒಂದು ಟ್ರಾನ್ಸಿಷನ್ ಇದೆ ಅಲ್ವಾ? ಸೊ ಇದನ್ನ ಆ, ತುಂಬಾ ರೇರ್ ಆಗಿ ಸಿಗುತ್ತೆ ನಮ್ಗೆ ನೋಡಕ್ಕೆ.
ಹ್ಮ್ ಹ್ಮ್
ಏನು ಇಲ್ದೇ ಇರೋ ಒಬ್ಬ ಹುಡುಗ, ಒಂದು ಬ್ಯಾಕ್ ಗ್ರೌಂಡ್ ಇಲ್ದೇ ಇರೋ ಒಬ್ಬ ಹುಡುಗ ಒಂದು ನೀವು ಹೇಳ್ದಂಗೆ ಗಾಂಧಿನಗರದಲ್ಲಿ ಥಿಯೇಟರ್ಗಳ ಮುಂದೆ ಕಟ್ಔಟ್ ಆಗಿ ನಿಂತ್ಕೊಳ್ಳೋದು ಒಂದು ಫೀಲ್ ಇದೆ ಅಲ್ವಾ?
ಹ್ಮ್
ಸೊ ಇದು ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಇದು ನನ್ನ ಕೈಲಿ ಏನೂ ಇಲ್ಲ, ಇದಾದ್ರ ಪಾಡಿಗೆ ಅದದ್ದೇ ಆಗ್ತಾ ಇದೆ ಅಷ್ಟೇ.
ಹ್ಮ್ ಹ್ಮ್ ಸರ್, ನೀವು ಅನ್ಕೊಂಡಿದ್ರ ಅವತ್ತು ಸಾಂಗ್ ಮಾಡೋ ದಿವಸ ಹಿಂಗ ಆಗುತ್ತೆ, ಮುಂದೆ ಒಂದ್ ದಿವಸ ಹೀರೋ ಆಗ್ತೀನಿ ಅಂತ?
ಇಲ್ಲ, ಚಾನ್ಸೇ ಇಲ್ಲ.
ಹಾ
ನಮ್ ತಂದೆಯವ್ರು ಹೇಳೋರು ಅಷ್ಟೇನೆ, ನಾನ್ ಚಿಕ್ಕವನಿದ್ದಾಗ ಹೇಳೋರು, ನೀನ್ ಫಿಲಮ್ ಅಲ್ಲಿ ಹೀರೋ ಆಗು ನೀನು ಅಂತ ಹೇಳೋರು.
ಹ್ಮ್
ಅದ್ ಬಿಟ್ರೆ ನನ್ಗೆ ನಾನು ನಗ್ತಾ ಇದ್ದೆ ನಾನು ಯೂಶ್ವಲಿ ಆತರ ಅಂದಾಗ.
ಹ್ಮ್
ನನ್ಗೆ ಆಕ್ಚುಲಿ ನನ್ಗೆ ನಂಬಿಕೆ ಇರ್ಲಿಲ್ಲ ನಾನು ಹೀರೋ ಎಲ್ಲ ಆಗೋ ಮೆಟೀರಿಯಲ್ ಅಂತ ನನಗೆ ಗೊತ್ತಿರ್ಲಿಲ್ಲ.
ಹ್ಮ್
ಸೊ ಅದು ಕಾಲಕ್ರಮೇಣ ಅದು ಮ್ಯೂಸಿಕ್ ಬಂದೆ, ಮ್ಯೂಸಿಕ್ ಇಂದ ನಾನು ಮ್ಯೂಸಿಕ್ ವಿಡಿಯೋದಲ್ಲಿ ಆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಅದನ್ನ ನೋಡಿ ಆ ಅನ್ಕೊಂಡಿದ್ದೆ ಯಾವ್ದಾದ್ರು ಯಾರಾದ್ರೂ ಒಬ್ರು ನನ್ಗೆ ಕರೆದು ನನ್ಗೆ ಆಫರ್ ಕೊಡ್ತಾರೆ, ಒಂದು ಲೀಡ್ ಆಕ್ಟರ್ ಆಗಿ ಆಕ್ಟಿಂಗ್ ಒಂದು ಆಫರ್ ಕೊಡ್ತಾರೆ ಅಂತ ಕಾಯ್ತಾ ಇದ್ದೆ. ಆ, ಅನ್ಕೊಂಡಂಗೆನೆ ನನ್ಗೆ ಆಫರ್ ಬಂದಿದ್ದೆ ನಮ್ಮ ಈಗಲ್ ಮೀಡಿಯಾ ಕ್ರಿಯೇಷನ್ಸ್ ಅವರ ಕಡೆಯಿಂದ, ನವರಸನ್ ಅವ್ರ ಕಡೆಯಿಂದ.
ನವರಸನ್ ಸರಿಂದ.
ಸೊ ಮೊದಲನೇ ಸಿನಿಮಾ ರಿಲೀಸ್ ಆಗ್ತಿದೆ ಮೇ ಒಂಬತ್ತನೇ ತಾರೀಕು, sutradhari.
ಮೇಡಮ್ ನೀವು ಹೇಳಿ, ಎಲ್ಲ ಯಾವುದೇ ಇವೆಂಟ್ ಆದ್ರೂ ನಿಮ್ ಡ್ಯಾನ್ಸ್ ಒಂದು ದೊಡ್ಡ first full famous, next costume famous, ಏನ್ ಹೇಳ್ತೀರಾ?
ಹಾಗೇನಿಲ್ಲ ಸರ್, ಡಿಸೈನರ್ ಇದ್ದಾರೆ. ಸೊ ಏನ್ ಬೇಕು ಅಂತ ಹೇಳಿದ್ರೆ ಅದನ್ನ ಮಾಡ್ಕೊಡ್ತಾರೆ, ಲಕ್ಷ್ಮೀ ಕೃಷ್ಣ ಅಂತ ಹೇಳಿ.
ಹಾ ಹ್ಮ್
ಸೊ ನನ್ನ ಎಲ್ಲ ಈವೆಂಟ್ಸ್ಗಾಗಿರ್ಬೋದು ಎಲ್ಲದಕ್ಕೂ ಅವರೇ ಮಾಡ್ಕೊಡೋದು, ನಮ್ಮ
ನಮ್ಮ ಸಿನಿಮಾಗೂ ಅವರೇ.
ಹ್ಮ್ ಹ್ಮ್
ಸಿನಿಮಾಗೂ ಅವರೇ ಮಾಡಿದ್ದಾರೆ. ಸೊ ನನಗೇನ್ ಬೇಕು ಈ ತರದೇ ಬೇಕು ಅಂದ್ರೆ ಅಷ್ಟು ಫಾಸ್ಟಾಗಿ ಮಾಡ್ಕೊಡ್ತಾರೆ.
ಹ್ಮ್ ಸೊ ಫೈನಲ್ ಆಗಿ ಹಾ
ಮೇ ಒಂಬತ್ತನೇ ತಾರೀಕು sutradhari ನಿಮ್ಮ ನಿಯರೆಸ್ಟ್ ಥಿಯೇಟರ್ಗಳಲ್ಲಿ ಬರ್ತಾ ಇದೆ. ನಮ್ಮ chandan shetty ಅಭಿನಯದ ಮೊದಲನೇ ಸಿನಿಮಾ ಅವ್ರದ್ದು.
ನನ್ನ ನಿರ್ಮಾಣ, ಕಿರಣ್ ಕುಮಾರ್ ಡೈರೆಕ್ಷನ್ನಲ್ಲಿ ಈ ಸಿನಿಮಾ ತೆರೆಗೆ ಬರ್ತಾ ಇದೆ. ದಯವಿಟ್ಟು ಎಲ್ಲ ಕನ್ನಡಿಗರಲ್ಲೂ ವಿನಂತಿ, ಥಿಯೇಟರ್ಗಳಿಗೆ ಬಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಪೂರ್ವ ಅವರು ನಾಯಕಿ ನಟಿಯನ್ನ ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. P K S Das cameraman ಆಗಿದ್ದಾರೆ. ಎಂಟೈರ್ ಟೀಮ್ ನಾವೆಲ್ಲ ಸೇರಿ ಏನು ಪ್ರಯತ್ನ ಪಟ್ಟಿದ್ದೀವೋ ಆ ಪ್ರಯತ್ನನ ಮೇ ಒಂಬತ್ತನೇ ತಾರೀಕು ಪ್ರೇಕ್ಷಕ ದೇವರುಗಳ ಮುಂದೆ ಇಡ್ತಾ ಇದ್ದೀವಿ.